ನೀವು ಜೀವನದಲ್ಲಿ ಸಾಲನೇ ಮಾಡಬಾರ್ದು ಅಂದರೆ ಒಂದು ಸತಿ ಪ್ರತ್ಯಂಗಿರಿ ದೇವಿಗೆ ಬಂದು ನೋಡಿ. ಬಿಸ್ನೆಸ್ ಅಷ್ಟಾಗಿ ನಡೀತಿರ್ಲಿಲ್ಲ, ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ.
ಇದು ಪ್ರತ್ಯಂಗಿರಿ ದೇವಸ್ಥಾನ ನೋಡಿದರೆ ಎದ್ದು ಬರೋ ಥರ ಥರ ಕಾಣಿಸುತ್ತೆ. ಒಂದ್ಸಲಿ ಬಂದು ಭೇಟಿ ನೀಡ್ರಿ, ನಿಮಗೆ ಗೊತ್ತಾಗುತ್ತೆ, ಭಾಳ ಪವರ್ಫುಲ್.
ಕಷ್ಟದಲ್ಲಿದ್ದೀರಾ, ಪಾಪ ಕರ್ಮಗಳಿಂದ ಪರಿಹಾರ ಸಿಗಬೇಕಾ? ಒಂದೇ ಒಂದ್ಸಲಿ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿಗೆ ವಿಸಿಟ್ ಮಾಡಿ ಪರಿಹರಿಸ್ಕೊಳ್ರಿ.
ಆರೇಳು ವರ್ಷದಿಂದ ನನಗೆ ಕಾಲು ನೋವು ಕಡಿಮೆ ಆಗಿರಲಿಲ್ಲ. ಈಗ ಒಂದು ತಿಂಗಳಿಂದ ನನಗೆ ಕಡಿಮೆ ಆಗೈತೆ. ಅವ್ರು ಹೋಮ ಎಲ್ಲ ಮಾಡಿಸಿದ್ರು, ಕಡಿಮೆ ಆಗೈತೆ.
ಕಲಿಯುಗದ ಮಂತ್ರದೇವತೆ ಅಂದ್ರೆ ಪ್ರತ್ಯಂಗಿರಾದೇವಿ. ಸದಾಕಾಲದಲ್ಲೂ ಲಕ್ಷ್ಮಿಗೆ ಒಳಗೆ ಬರಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂತಹ ದೇವತೆ ಆಗಿರತಕ್ಕಂಥವಳು. ಆದ್ದರಿಂದಲೇ ಇವಳಿಗೆ ಲಕ್ಷ್ಮೀ ಪ್ರತ್ಯಂಗಿರಾದೇವಿ ಅಂತ ಹೆಸರು. ಇಷ್ಟನ್ನಾದರೂ ಮಾಡಿದರೆ ನಮಗೆ ಬೇಕಷ್ಟನ್ನು ಕೊಡ್ತಾಳೆ ಅವಳು. ಈ ಅಮಾವಾಸ್ಯೆಯ ಸಂದರ್ಭದಲ್ಲೂ ಸಹಿತವಾಗಿ ವಿಶೇಷವಾಗಿ ಪ್ರತ್ಯಂಗಿರಾದೇವಿ ಹೋಮ ನಡೀತದೆ. ತಾವೆಲ್ಲ ಬರ್ಬೋದು.
ಕೋಪ ತಾಪಗಳು ಇವೆಲ್ಲ ಕಡಿಮೆ ಆಗಬೇಕು ಅಂದರೆ ಪ್ರತ್ಯಂಗಿರಾ ದೇವಿಗೆ ಮೆಣಸಿನ್ಕಾಯಿ ಹಾಕಬೇಕು ಹೋಮದಲ್ಲಿ ಅಂತ ಹೇಳ್ತಾರೆ.
ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳಿಂದ ಇದು ಮಾಡಿರ್ತೀವಿ. ಅಲ್ಲೆಲ್ಲ ಹೋಗಿ ದುಡ್ಡು ದುಡ್ಡು ಜಾಸ್ತಿ ಖರ್ಚು ಮಾಡೋದಕ್ಕಿಂತ ಒಂದ್ಸಲಿ ಈ ಕ್ಷೇತ್ರಕ್ಕೆ ಬಂದು ನೋಡಿರಿ, ಭೇಟಿ ನೀಡಿರಿ, ಒಂದ್ಸಲಿ ನಿಮಗೆ ಗೊತ್ತಾಗುತ್ತೆ ಅಂತ. ನಮ್ಮದು ಬಳ್ಳಾರಿ. ಎಲ್ಲ ನೋಡ್ಕೊಂಡು ಜೀವನದಲ್ಲಿ ಎಲ್ಲ ಸ್ವರ್ಗತ್ತೋಗಿವಿ. ಆ ಎಲ್ಲ ಸಾಕಾಗಿ ಅವರು ಯಾರನ್ನೋ ಕೇಳಿದರೆ ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಬಾ ಬಂದು ಭೇಟಿ ನೀಡಿರಿ ಅಂತ ಹೇಳಿದರು ಒಂದ್ಸಲಿ. ಹಂಗಾಗಿ ಬಂದು ಭೇಟಿ ನೀಡಿದ್ವಿ. ಹಂಗಾಗಿ ನಮ್ದು ಹೋಟ್ಲ್ ಬಿಸ್ನೆಸ್ಸು, ಹೋಟ್ಲು ಬಿಸ್ನೆಸ್ಸು ಇಲ್ಲ, ಸಾಲನೂ ಜಾಸ್ತಿ ಆಗಿತ್ತು, ಮನೇಲಿ ಕಷ್ಟ ಬೇರೆ, ಏನೂ ಇದ್ದಿಲ್ಲ. ಹಂಗಾಗಿ ಇಲ್ಲಿ ಬಂದು ಒಂದ್ಸಲಿ ದೇವಸ್ಥಾನಕ್ಕೆ ಬಂದು ಭೇಟಿ ನೀಡಿದ್ವಿ. ಹಂಗಾಗಿ ನಮ್ಮ ಮನೇಲಿ ಪರವಾಗಿಲ್ಲ, ಸಾಲನೂ ಕಮ್ಮಿ ಆಗ್ತಾ ಬಂತು. ನಮ್ಮ ನಾವೆಲ್ಲರೂ ಖುಷಿಯಾಗಿದ್ವಿ ಈಗ.
ಅಣ್ಣ, ನಮ್ದು ಹೋಟ್ಲಣ್ಣ, ಮೊಬೈಲ್ ಕ್ಯಾಂಟೀನ್ ಶಿರಾದಲ್ಲಿ ಮಾಡೋದು. ಬಿಸ್ನೆಸ್ ಅಷ್ಟಾಗಿ ನಡೀತಿರ್ಲಿಲ್ಲ, ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ. ಇಲ್ಲಿ ಒಂದು ಇಲ್ಲಿ ಹೋಮದಲ್ಲಿ ಬಂದು ಮೆಣಸಿನ್ಕಾಯಿ ಹಾಕಿದ್ಮೇಲೆ ಒಂದು ಸ್ವಲ್ಪನೂ ಘಾಟು ಬರಲಿಲ್ಲ. ಬಂದು ಹೋಮ ಮಾಡಿಸಿದ ಮೇಲೆ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ. ನಮ್ಮ ಥರ ಯಾರು ಕಷ್ಟ ಇದೆ, ಅವ್ರ ಸಾಲ ಯಾರ್ಯಾರು ಮಾಡ್ಕೊಂಡಿದ್ದೀರಾ, ಅವ್ರು ಒಂದು ಸತಿ ಇಲ್ಲಿ ಬಂದು ಹೋಗ್ರಿ ದೇವಸ್ಥಾನಕ್ಕೆ.
ಶ್ರೀ ಕ್ಷೇತ್ರಕ್ಕೆ ತಾಯಿ ಕ್ಷೇತ್ರಕ್ಕೆ ಬಂದಮೇಲೆ ವ್ಯಾಪಾರ ನಮ್ಮದು ವೃದ್ಧಿ ಆಯಿತು, ಡಬಲ್ ಆಯಿತು. ಬರೋದು ಬರ್ತಾಯಿದೆ, ಹೋಗಿರೋದೆಲ್ಲ ಬರೋ ಚಾನ್ಸಸ್ ಇದೆ.
ನನಗೆ ಹಲವಾರು ಸಮಸ್ಯೆಯಿಂದ ಭಾಳ ತೊಂದರೆಯಲ್ಲಿದ್ದೆ ನಾನು. ನಾನು ಕಾರಣಾಂತರದಿಂದ ಯಾವುದೋ ಒಂದು ಹಿಂಗೆ ಪಕ್ಕದಲ್ಲಿ ಕರಿಯಮ್ಮನ ದೇವಸ್ಥಾನ ಅಂತ ಇದೆ, ಆ ದೇವಸ್ಥಾನದ ಹತ್ರ ಹೋದಾಗ ನನಗೆ ತನ್ನಷ್ಟಕ್ಕೆ ತಾನೇ ಈ ದೇವಿ ನೆನಪಾಗ್ಬಿಟ್ಟು ಕರ್ಕೊಂಡು ಬಂದರು ಇಲ್ಲಿಗೆ. ಕೆಲವೊಂದು ಪೂಜೆ ಹೇಳಿದರು ಗುರುಗಳು, ನಾನು ಮಾಡಿಕೊಡ್ತೀನಿ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಆ ಗುರುಗಳ ಮಾರ್ಗದರ್ಶನದ ಪ್ರಕಾರ ನಾನು ಇಲ್ಲಿಗೆ ಬಂದುಬಿಟ್ಟು ಒಂದು ಹೋಮ ಮಾಡಿಸಿ, ಹೋಮ ಆದಮೇಲೆ ನನ್ನ ಜೀವನದಲ್ಲಿ ಎಷ್ಟೋ ಕೆಟ್ಟದ್ದಂತಂದ ಎಲ್ಲ ಪರಿಹಾರ ಆಗಿದೆ, ಮತ್ತು ತುಂಬ ಅಭಿವೃದ್ಧಿ ಕಾಣ್ತಾ ಇದ್ದೀನಿ. ಮತ್ತು ವ್ಯಾಪಾರ ವೃದ್ಧಿಗೆ ಇನ್ನೊಂದು ಮತ್ತೊಂದು ಮಗದೊಂದು ಏನೇ ಇದ್ರೂ ಎಲ್ಲನೂ ಪರಿಹಾರ ಆಗುತ್ತೆ. ಮತ್ತು ಯಶಸ್ವಿಯಾಗಿ ಹೇಳ್ಬೇಕಂದ್ರೆ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿ, ಶಿರಾ ತಾಲೂಕು Yaliyuru ಮತ್ತು ತೋಟದ ತಪೋವನ ಅಂತ ಇಲ್ಲಿ ಪ್ರತಿಷ್ಠಾಪನೆ ಆಗಿರೋದು ವಿಶೇಷ.
ಇಲ್ಲ, ಬರಬೇಕು ಅನ್ನಿಸ್ತಿದೆ ನೋಡಿ. ಈಗ ಎಂಟು ದಿವಸಕ್ಕೆ ಮತ್ತೆ ಬಂದಿದ್ದೀವಿ.
ಎಂಟು ದಿವಸಕ್ಕೆ ಮತ್ತೆ ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಮನ್ಸಿಗೆ ತುಂಬ ಆನಂದ ಆಗ್ತಾಯಿದೆ. ನಮ್ಮ ಕಷ್ಟ ದೇವಿ ಪರಿಹಾರ ಮಾಡಲಿ ಅಂತ ತುಂಬ ನಂಬಿಕೆಯಿಂದ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಕೇಳ್ಕೊತಾ ಇದ್ದೀವಿ.
ಪ್ರತ್ಯಂಗಿರಿ ಅಮ್ಮ ದೇವಸ್ಥಾನಗಳನ್ನು ನೋಡ್ತಕ್ಕಂಥದ್ದು ನಮ್ಮ ಭಾಗದಲ್ಲೆಲ್ಲೂ ಕೂಡ ಇರಲಿಲ್ಲ. ಒಂದು ಸಾರಿ ದರ್ಶನ ಮಾಡೋಣ ಅನ್ನೋ ದೃಷ್ಟಿಯಿಂದ ಬಂದಾಗ ಇಲ್ಲಿನ ಧರ್ಮದರ್ಶಿಗಳು ಪಾಪ ಜಾತ್ಯತೀತವಾಗಿ ಮತ್ತು ಧರ್ಮಾತೀತವಾಗಿ ಇಲ್ಲಿ ನಡ್ಕೊಂತಿರ್ತಕ್ಕಂಥದ್ದು ನೋಡಿದರೆ ಎಲ್ಲ ಒಂದು ಕಡೆ ಇಲ್ಲಿಯ ಒಂದು ಶಕ್ತಿ ಈ ಭಾಗದಲ್ಲಿ ಎಲ್ಲದೂ ಕೂಡ ಹರಳುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ.
ಕಲಿಯುಗದ ಮಂತ್ರದೇವತೆ ಅಂದರೆ ಪ್ರತ್ಯಂಗಿರಾದೇವಿ. ಈ ಮಂತ್ರದ ವಿಶೇಷತೆ ಕಂಡುಹಿಡಿದವರು ಕೇರಳದವರು. ನಮ್ಮ ಕರುನಾಡಿನವರು ಸಹಿತವಾಗಿ ಆಗಾಗ ಕೇರಳ ಕೇರಳಕ್ಕೆಲ್ಲ ಹೋಗಿ ಬರ್ತಿದ್ರು. ಹೋದಾಗೆಲ್ಲ ಅಲ್ಲಿ ಪ್ರತ್ಯಂಗಿರಾದೇವಿ ಆರಾಧನೆ ಮಾಡ್ಕೊಂಡು ಬರ್ತಿದ್ರು. ಬಂದ ನಂತರದಲ್ಲಿ ಅವರಿಗೆ ನಾವಲ್ಲಿ ಹೋಗಿ ಬಂದ ನಂತರ ನಮಗೆ ಅನುಕೂಲವಾಯಿತು ಅಂತ ಹೇಳಲಿಕ್ಕೆ ಆರಂಭ ಮಾಡಿದರು. ಯಾವಾಗ ಜನರ ಬಾಯಿಯಿಂದ ಬಾಯಿಗೆ, ಜನರ ಕಿವಿಯಿಂದ ಕಿವಿಗೆ ಆ ದೇವಿಯ ಅನುಗ್ರಹ ಈ ರೀತಿಯಲ್ಲಾಗಿದೆ ಅಂತ ವರ್ಣಿತವಾಯಿತೋ ಆಗ ಪ್ರತ್ಯಂಗಿರಾದೇವಿ ಕರುನಾಡನ್ನೂ ಸಹಿತವಾಗಿ ಹುಡ್ಕೊಂಡು ಬಂದ್ಲು.
ಓಕೆ ಗುರುಗಳೇ, ಈಗ ಪೂಜೆ ಅಂದ್ರೆ ಎಲ್ಲ ದಿನನೂ ವಿಶೇಷನೇ. ಅಮಾವಾಸ್ಯೆ ಪೌರ್ಣಮಿ ದಿನನೇ ಜನ ಯಾಕೆ ಬರಬೇಕು ಅಂತ ಹೇಳ್ತೀರಾ ನೀವು?
ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂತಂದರೆ ಪ್ರತಿ ದಿವಸ ಊಟ ಮಾಡೋದಕ್ಕೂ ಹಬ್ಬ ಹರಿದಿನದಲ್ಲಿ ಊಟ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಹಾಗಂತ ಎಲ್ಲ ದಿವಸವೂ ಹಬ್ಬ ಹರಿದಿನದಾಗ ಊಟ ಮಾಡ್ದಂಗೆ ಮಾಡ್ಲಿಕ್ಕಾಗುತ್ತಾ? ಆಗೋದಿಲ್ಲ. ನಿತ್ಯದ ಭೋಜನವೇ ಬೇರೆ, ಹಬ್ಬದ ಭೋಜನವೇ ಬೇರೆ. ನಮಗೆ ತಿಂಗಳಲ್ಲಿ ಹಬ್ಬ ಯಾವುದು ಅಂತಂದರೆ ಅಮಾವಾಸ್ಯೆ, ಒಂದು ತಿಂಗಳಿಗೆ ಒಂದು ಸರಿ ಆಯಿತು. ಹಾಗಂತ ಮಧ್ಯಂತರದ ದಿವಸ ಯಾವುದು ಅಂತಂದರೆ ಹುಣ್ಣಿಮೆ. ಹೀಗಾಗಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಎಂದು ದೇವತೆಗಳಿಗೆ ಅತ್ಯಂತ ಪ್ರಿಯವಾದಂತಹ ಶಕ್ತಿ ಇರ್ತದೆ ಅಂತ. ಅದರಲ್ಲೂ ಈ ಮಂತ್ರಾಧೀನಾತ್ಮಿಕೆಯಾದಂತಹ ದೇವತೆಗಳಿಗೆಲ್ಲರಿಗೂ ಸಹಿತವಾಗಿ ಪರ್ವಕಾಲಗಳಲ್ಲಿ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು, ಹುಣ್ಣಿಮೆ, ಅಮಾವಾಸ್ಯೆ, ಸಂಕ್ರಾಂತಿ, ಅಷ್ಟಮಿ, ನವಮಿ ಇತ್ಯಾದಿ. ಇಂತಹ ಕಾಲದಲ್ಲಿ ವಿಶೇಷವಾಗಿ ಪೂಜೆಯನ್ನು ಕೊಟ್ಟಾಗ ಮಂತ್ರಾಧೀನಾತ್ಮಕವಾದಂತಹ ದೇವತೆಗಳೆಲ್ಲರೂ ಸಹಿತವಾಗಿ ಅನುಗ್ರಹವನ್ನು ಮಾಡ್ತಾರೆ.
ಸಹಸ್ರ ದಿನಗಳಿಂದ ಇದ್ದಂಥ ಕ ಸಂಕಷ್ಟಗಳು ಕೇವಲ ಒಂದು ಯಾಗದಿಂದ ಅಥವಾ ಒಂದು ಹೋಮದಿಂದ ಬಗೆಹರಿಯುತ್ತಾ? ಹೇಗೆ ಸಾಧ್ಯ ಆಗುತ್ತೆ ಆ ಒಂದು ಹೋಮದಿಂದ?
ಖಂಡಿತವಾಗಿ ಖಂಡಿತವಾಗಿ ಒಳ್ಳೆಯ ಪ್ರಶ್ನೆಯೇ ಕೇಳಿದ್ರಿ. ಯಾಕೆಂದರೆ ನಾವು ಊಟೋಪಚಾರ ಮಾಡಿದಾಗ ಬಾಯಿ ವಾಸನೆ ಬರ್ತದೆ ಅಲ್ವಾ? ಆ ಬಾಯಿ ವಾಸನೆಯನ್ನು ದೂರ ಮಾಡುವುದಕ್ಕೆ ವೈದ್ಯರು ಏನು ಹೇಳ್ತಾರೆ? ಪೇಸ್ಟನ್ನು ಉಪಯೋಗಿಸಿ ಅಥವಾ ಅದನ್ನು ದೂರ ಮಾಡುವಂತಹ ತಾಂಬೂಲವನ್ನು ನೀವು ಹಾಕಿ, ಆಗ ಅದು ತಾಂಬೂ ದೂರವಾಗ್ತದೆ ಅಂತ. ಹಾಗಿದ್ದಾಗ ಅದನ್ನು ಉಪಯೋಗಿಸಿದಾಗ ನಮಗೆ ದುರ್ವಾಸನೆ ಹೇಗೆ ಹೋಗ್ತದೆಯೋ ಅದೇ ರೀತಿಯಲ್ಲಿ ಈ ಪ್ರತ್ಯಂಗಿರಾದೇವಿಗೆ ಮೆಣಸಿನಕಾಯಿಯನ್ನು ಹಾಕಿದಾಗ ಅವಳಿಗೆ ಅದೇ ಪ್ರಿಯ. ಖಾರದ ದೇವತೆ, ಉಗ್ರ ದೇವತೆ, ಕ್ಷುದ್ರ ಕ್ಷುದ್ರ ದೇವತೆ ಅಲ್ಲ, ಉಗ್ರ ದೇವತೆ ಆಗಿರತಕ್ಕಂಥವಳು. ಅವಳಿಗೆ ಅದನ್ನು ಕೊಟ್ಟಾಗ ಅವಳು ಸುಪ್ರಿಯೆ. ಅದು ಅಗ್ನಿಗೆ ಸಮರ್ಪಣೆ ಮಾಡಿದಾಗಲೂ ಸಹಿತವಾಗಿ ಘಾಟಾಗುವುದಿಲ್ಲ, ಅಥವಾ ಆದರೂ ಸಹಿತವಾಗಿ ಪ್ರಮಾಣ ಕಡಿಮೆ ಇರ್ತದೆ. ಜೊತೆಯಲ್ಲಿ ಬೇಗನೆ ದುರಿತಗಳನ್ನು ದೂರ ಮಾಡ್ತಾಳೆ. ದುರಿತಗಳನ್ನು ದೂರ ಮಾಡುವ ದೇವತೆಯೇ ದುರ್ಗಾ ದೇವತೆ. ಆ ದುರ್ಗಿಯ ಮತ್ತೊಂದು ರೂಪವೇ ಪ್ರತ್ಯಂಗಿರಾದೇವಿಯ ರೂಪ, ಲಕ್ಷ್ಮೀ ಪ್ರತ್ಯಂಗಿರಾದೇವಿ. ಇದೊಂದು ಅದ್ಭುತವಾಗಿರ್ತಕ್ಕಂಥದ್ದು. ಕಾರಣ, ನಾವು ಏಕಕ್ರಿಯಾ ಒಂದು ಕೆಲಸ ಮಾಡಿದರೆ ದ್ವೇ ಅರ್ಥಕರಿ ಬಬುವ, ಎರಡು ಪ್ರಯೋಜನ ಆಗಬೇಕು. ಎರಡು ಫಲವನ್ನು ಕೊಡತಕ್ಕಂತಹ ತಾಯಿ. ಒಂದು, ನಮಗೆ ಬಂದಿರುವಂತಹ ಕಷ್ಟವನ್ನು ದೂರ ಮಾಡ್ತಾಳೆ. ಎರಡನೇದಾಗಿ ಲಕ್ಷ್ಮಿಯ ಅನುಗ್ರಹವನ್ನು ಮಾಡ್ತಾಳೆ. ಸದಾಕಾಲದಲ್ಲೂ ಲಕ್ಷ್ಮಿಗೆ ಒಳಗೆ ಬರಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂತಹ ದೇವತೆ ಆಗಿರತಕ್ಕಂಥವಳು. ಆದ್ದರಿಂದಲೇ ಇವಳಿಗೆ ಲಕ್ಷ್ಮೀ ಪ್ರತ್ಯಂಗಿರಾದೇವಿ ಅಂತ ಹೆಸರು. ಸಿದ್ಧಿಗೋಸ್ಕರವಾಗಿ ನಾವು ಮಾಡಬೇಕಾಗಿರ್ತಕ್ಕಂತಹದ್ದು, ನಾವು ಹಿಂದೂಗಳು ನಮ್ಮ ಸನಾತನ ಭಾರತೀಯ ಪರಂಪರೆಯಲ್ಲಿ ಹಿಂದುತ್ವದಲ್ಲಿ ವಿಶೇಷವಾಗಿ ದೇವತೆಗಳನ್ನು ನಂಬಿದ್ದೇವೆ. ಆ ದೇವತೆಗಳ ಅನುಗ್ರಹ ಆಗಬೇಕು, ದೇವರ ಅನುಗ್ರಹವಾಗಬೇಕು ಆದರೆ ನಾವು ಇಷ್ಟನ್ನಾದರೂ ಮಾಡಬೇಕಲ್ವಾ? ಇಷ್ಟನ್ನಾದರೂ ಮಾಡಿದರೆ ನಮಗೆ ಬೇಕಷ್ಟನ್ನು ಕೊಡ್ತಾಳೆ ಅವಳು. ಅದು ನಾವು ಎರಡು ಕೈಯಲ್ಲಿ ಹಾಕಿದರೆ ಸಾವಿರ ಕೈಯಲ್ಲಿ ಅನುಗ್ರಹವನ್ನು ಮಾಡ್ತಾಳಂತೆ. ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ Yaliyuru ಗ್ರಾಮದಲ್ಲಿರ್ತಕ್ಕಂತಹ ತೋಟದ ವನ, ತೋಟದ ತಪೋವನ ಅಲ್ಲಿರುವಂತಹ ವಿಶೇಷವಾದಂತಹ ಪ್ರತ್ಯಂಗಿರಾದೇವಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆಗೆ ಹಾಗೂ ಹುಣ್ಣಿಮೆಗೆ ಪ್ರತ್ಯಂಗಿರಾದೇವಿ ಹೋಮ ನಡೀತದೆ. ಲೋಕ ಕಲ್ಯಾಣಾರ್ಥವಾಗಿಯೂ ಹಾಗೂ ಎಲ್ಲರ ಸಂಕಲ್ಪ ಸಿದ್ಧಿಗಾಗಿ ಮಾಡ್ತಾರೆ. ಪ್ರತ್ಯೇಕವಾಗಿ ಮಾಡಿಕೊಡುವಂತಹ ಪದ್ಧತಿಯೂ ಇದೆ, ಸಾಮೂಹಿಕವಾಗಿ ಮಾಡುವಂತಹ ಪದ್ಧತಿಯೂ ಇದೆ. ಈ ಬರುವ ಅಮಾವಾಸ್ಯೆ ಗ್ರಹಣಯುಕ್ತವಾದಂತಹ ಅಮಾವಾಸ್ಯೆ ತಮಗೆಲ್ಲ ಗೊತ್ತಿದ್ದದ್ದೇ. ಈ ಅಮಾವಾಸ್ಯೆಯ ಸಂದರ್ಭದಲ್ಲೂ ಸಹಿತವಾಗಿ ವಿಶೇಷವಾಗಿ ಪ್ರತ್ಯಂಗಿರಾದೇವಿ ಹೋಮ ನಡೀತದೆ. ತಾವೆಲ್ಲ ಬರ್ಬೋದು, ತಾಯಿಯ ದರ್ಶನ ಮಾಡ್ಕೊಳ್ಬೋದು. ಪೂರ್ಣಾಹುತಿಗಾಗಿ ವಿಶೇಷವಾಗಿ ನೀವು ತನ್ನಂತಹ ದ್ರವ್ಯಾದಿಗಳನ್ನು ಹಾಕಬಹುದು. ಆ ತಾಯಿಯ ಅನುಗ್ರಹದಿಂದ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಬೋದು.